Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. Khaidi number six one zero six T shirt ಧರಿಸಿ ಡ್ಯಾ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಳ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. Khaidi number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. Khaidi number six one zero six T shirt ಧರಿಸಿ ಡ್ಯಾ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಳ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ.
ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಖೈದಿ number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. ಖೈದಿ number six one zero six T shirt ಧರಿಸಿ ಡ್ಯಾನ್ಸ್. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಲ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಖೈದಿ number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. Khaidi number six one zero six T shirt ಧರಿಸಿ ಡ್ಯಾನ್ಸ್. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಲ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. Khaidi number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. Khaidi number six one zero six T shirt ಧರಿಸಿ ಡ್ಯಾನ್ಸ್. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಲ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. Khaidi number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ.
ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.
Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿದ್ರೂ darshan ಮಾತ್ರ ಬುದ್ಧಿ ಕಲಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇನ್ನು ಇವನ ಅಭಿಮಾನಿಗಳ ಹುಚ್ಚಾಟದ ಅತಿರೇಕದ ವರ್ತನೆ ಮಿತಿ ಮೀರಿ ಹೋಗಿದೆ. ಇವರು ಮಾಡಿದ ಕೆಲಸಕ್ಕೆ ನೆಟ್ಟಿಗರಂತೂ ಹಿಗ್ಗಾಮುಗ್ಗಾ ಜಾಡಿಸುತ್ತಿದ್ದಾರೆ.
ಗಣೇಶೋತ್ಸವದಲ್ಲಿ ಡಿ ಫ್ಯಾನ್ಸ್ ಹುಚ್ಚಾಟ. ಖೈದಿ number six one zero six T shirt ಧರಿಸಿ ಡ್ಯಾ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ darshan ಒಂದು ಎರಡು ಅಂತ ಕಂಬಿ ಎಣುತ್ತಿದ್ದಾನೆ. ಎತ್ತ ಇವನ ತಗಡು ಅಭಿಮಾನಿಗಳ ಹುಚ್ಚಾಟ ಮಿತಿ ಮೀರ್ತಾನೆ ಇದೆ. ಚೋರ್ಗುರು ಚಂಡಾಲ್ ಶಿಷ್ಯರಂತೆ ಪೊರ್ಕಿ ಅಭಿಮಾನಿಗಳು ಪುಂಡಾಟ ಮೆರೆತಿದ್ದಾರೆ. ಇಲ್ಲಿ ನೋಡಿ, ಬಿಳಿ ಶರ್ಟ್ ಮೇಲೆ ಖೈದಿ ನಂಬರ್ ಪ್ರಿಂಟ್ ಹೊಡೆಸಿ ಪೋಸ್ ಕೊಡ್ತಿರೋ ಈ ಫೋಟೋವನ್ನೊಮ್ಮೆ ನೋಡಿ. ಇವರು ಉಡುಪಿಯ ಬಳ್ಕೂರು ಗ್ರಾಮದ್ದೇ ಚೊಂಗುಂಡಿ ಫ್ರೆಂಡ್ಸ್ ಅಂತೆ. ಈ ಗೆಳೆಯರ ತಂಡ ತಾನೇ ಹೇಳಿಕೊಂಡಿರೋ ಕಚಡ ಬಾಸ್ ಅಭಿಮಾನಿಗಳಂತೆ. ಕುಂದಾಪುರ ತಾಲೂಕಿನ ಬಳ್ಕೂರು ಗಣೇಶೋತ್ಸವ ವಿಸರ್ಜನಾ ಮೆರವಣಿಗೆಯಲ್ಲಿ darshan ಫ್ಯಾನ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಖೈದಿ number six one zero six T shirt ಪೊರ್ಕಿ ಅಭಿಮಾನಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಖೈದಿ ನಂಬರ್ ಟಿ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಷ್ಟಕ್ಕೆ ಈ ತಗಡು ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಪೊಲೀಸರು ಗಲಾಟೆಯನ್ನ ಶಾಂತಗೊಳಿಸಿದ್ದಾರೆ. ಇನ್ನು ಅಡ್ನಾಡಿ ಫ್ರೆಂಡ್ಸ್ ಗ್ರೂಪ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದೆ. ಇದಕ್ಕೆ ರೊಚ್ಚಿಗೆದ್ದ ನೆಟ್ಟಿಗರು ಸಖತ್ತಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಥಾ ಪೊರ್ಕಿ ತಥಾ ಫ್ಯಾನ್ಸ್ ಅನ್ನೋದು ನೂರಕ್ಕೆ ನೂರು ನಿಜ. ಹರೀಶ್ ಪಾಲೇಚಾರ್, ಉಡುಪಿ, republic Kannada.